ಹಿಂದೆ ಬನ್ನಿ, ಸೈಡ್ ಹೋಗಿ, ಸ್ವಲ್ಪ ಸೈಡ್ ಬಾರಪ್ಪ ಈ ಕಡೆ.
ಅಣ್ಣಾಜಿ.
ಹೊರಡ್ಬೋದಾ? Thank you.
ಧರ್ಮಸ್ಥಳಕ್ಕೆ ಹೋಗ್ತಿರೋ ವಿಚಾರ
ಕುಣಿಗಲ್ ತಾಲೂಕಿಂದ Congress ಪಕ್ಷದ ವತಿಯಿಂದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರ ಆದಿಯಾಗಿ ನಾವು ಸುಮಾರು ನಾನ್ನೂರು ಹೆಚ್ಚು ವಾಹನಗಳ ಮೂಲಕ ಹೋಗ್ತಾ ಇದ್ದೇವೆ. ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದವನ್ನು ಪಡೀಲಿಕ್ಕೆ ನಾವು ಹೊರಟಿರೋಂಥ ಹಿನ್ನೆಲೆ ವಿಶೇಷವಾಗಿ ಒಗ್ಗಟ್ಟಲ್ಲಿ ಹೋಗ್ತಿರೋಂಥದ್ದೇ ಒಂದು ದೊಡ್ಡ ಒಂದು ಸಂದೇಶ. ನಾನು ಜಾಸ್ತಿ ಅದ್ರ ಬಗ್ಗೆ ರಾಜಕಾರಣದ ವ್ಯವಸ್ಥೆಯಲ್ಲಿ ಮಾತಾಡ್ಲಿಕ್ಕೆ ಹೋಗಲ್ಲ. ನಾವೆಲ್ಲ ಏನಿವತ್ತು ಸಾಕಷ್ಟು ಗೊಂದಲಗಳು ಧರ್ಮಸ್ಥಳದ ವಿಚಾರದಲ್ಲಿ ಬಂದಿರೋಂಥದ್ದನ್ನು ಒಂದು ಕಡೆ ನೈತಿಕವಾಗಿ ಬೆಂಬಲ ಕೊಡೋದು ಒಂದು ಕಡೆ ಆದರೆ, ಪ್ರತಿ ವರ್ಷ ನಾವೆಲ್ಲ ಯಾವಾಗ ಸಂದರ್ಭ ಸಿಗುತ್ತೆ ಹೋಗ್ತಿದ್ದೋ. ಈ ಥರ ಒಟ್ಟಾಗಿ ಹೋಗ್ತಿರೋದು ವಿಶೇಷತೆ. ಸೊ ಹಾಗಾಗಿ ನಾವೆಲ್ಲ ಸುಮಾರು ನಾಲ್ಕೂವರೆ ಗಂಟೆ ಪಯಣ ಇದೆ. ನಾವಾಗಲೇ ಅರ್ಧ ಗಂಟೆ ತಡವಾಗಿದ್ದೇವೆ. ಎಲ್ಲರೂ ಭಾಳಷ್ಟು ವಾಲಂಟಿಯರ್ ಆಗಿ ಅವರವರೇ ಬಂದು ನಾವೆಲ್ಲ ಒಗ್ಗಟ್ಟಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ.
ಭಕ್ತರು ಕರ್ಕೊಂಡು
ಯಾರಿಗೂ ಹೇಳಲಿಕ್ಕೆ ಹೋಗಲ್ಲ. ಆದಷ್ಟು ಸಾಧಾರಣ ಎಲ್ಲರೂ Congress ಪಕ್ಷದವರೇ, ಕಾರ್ಯಕರ್ತರುಗಳು ಮತ್ತು ಮಹಿಳಾ Congress ಸು ಮತ್ತು ಯೂತ್ Congress ಸು ಅವರೆಲ್ಲ ಆರ್ಗನೈಸ್ ಮಾಡಿ ನಾವು ಹೋಗಬೇಕು ಅನ್ನೋದನ್ನು ಹೊರಟಿರೋಂಥದ್ದು ಇವತ್ತು ಆಗ್ತಿರೋಂಥದ್ದು.